ಸೊ ನಮಗೂ ಕೂಡ ಒಂದು ನಾಲ್ಕು ಮಾತನ್ನ ಆಡಬೇಕನ್ನುವಂತ ಭಾವನೆ. ಬಂಧುಗಳೇ, ಶಿಕ್ಷಣ ನಮ್ಮ ಜೀವನದಲ್ಲಿ, ನಮ್ಮ ಮಕ್ಕಳ ಜೀವನದಲ್ಲಿ, ಸಮಾಜದಲ್ಲಿ ಶಿಕ್ಷಣಕ್ಕೆ ಯಾವ ರೀತಿಯಾದಂತ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಒಬ್ಬ ಬಡವರು ಇರ್ಲಿ ಅಥವಾ ಒಬ್ಬ ರಾಷ್ಟ್ರಪತಿ ಇರ್ಲಿ, ಒಬ್ಬ ಪ್ರಧಾನಮಂತ್ರಿ ಇರ್ಲಿ, ಒಬ್ಬ ಕೂಲಿಕಾರ ಇರ್ಲಿ, ತಮ್ಮ ಮಕ್ಕಳಿಗೆ ಅತ್ಯಂತ ಉನ್ನತ, ಉತ್ಕೃಷ್ಟ, ಉತ್ತಮ ಶಿಕ್ಷಣವನ್ನ ಕೊಡಬಿಸ್ಬೇಕು ಅನ್ನೋದು ಎಲ್ಲರ ಪ್ರಾಮಾಣಿಕವಾದಂತ ಆಸೆ ಇರುತ್ತೆ, ಕನಸಿರುತ್ತೆ. ನಾನು ಕೋರೆ ಸಾವುಕಾರ ಅವ್ರನ್ನ ಕೇಳಿದೆ, ನೀವು 50 ವರ್ಷದ ಹಿಂದೆ ಈ ಸಂಸ್ಥೆಯನ್ನ ಕಟ್ಟಿದಂತ ಸಂದರ್ಭದಲ್ಲಿ ನಿಮ್ಗೆ ವಯಸ್ಸು ಎಷ್ಟಿತ್ತು ಅಂತ ಕೇಳಿದೆ. 27 ವರ್ಷ. ಈಗಿನ 27 ವರ್ಷದ ನಮ್ಮ ಯುವಕರು ಬಹಳಷ್ಟು ಜನ ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ, ಯುವಕರು ಇದ್ದಾರೆ, ಯುವತಿಯರು ಇದ್ದಾರೆ. ಮಂತೇಶ್ ಸ್ವಾಮಿಗಳ 27 ವಯಸ್ಸಿಗೆ ಒಂದು ಶಿಕ್ಷಣ ಸಂಸ್ಥೆಯನ್ನ ತನ್ನ ಗ್ರಾಮದಲ್ಲಿ ಮಾಡ್ಬೇಕನ್ನುವಂತ ಬಯಕೆ ಇವ್ರಿಗೆ ಬಂದಿದೆಯಲ್ಲ, ಆ ಬಯಕೆ ಇಲ್ಲಿ ಸೇರಿದಂತ, ಬರೀ ಇಲ್ಲಿ ಸೇರಿದಂತ 27 ವಯಸ್ಸಿನ ಮಕ್ಕಳಿಗೆ ಕೇಳಲಿಕ್ಕೆ ಬಯಸ್ತಾರೆ. ಯಾರಾದ್ರೂ ಒಬ್ರು ಕೈ ಎತ್ತಿ ನೋಡೋಣ. ಅದು ಯಾವ ಸಂದರ್ಭದಲ್ಲಿ? ಆಗ ತಾನೇ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿತ್ತು, ಒಂದು 27, 28 ವರ್ಷ ಆಗಿದೆ. ಯುವಕರು ಶಿಕ್ಷಣವನ್ನ ಕಟ್ಟಬೇಕು, ಶಿಕ್ಷಣವನ್ನ ಬೆಳೆಸಬೇಕು. ಇನ್ನೂ ಒಂದು ಮಾತನ್ನ ಬಹಳಷ್ಟು ಚೆನ್ನಾಗಿ ಹೇಳಿದ್ರು, ತಮಗೆಲ್ಲರಿಗೂ ಗೊತ್ತಿರುತ್ತೆ. ನಾನು ಕೇಳಿದೆ, ಪ್ರೇರಣೆ ಏನು ನಿಮ್ಗೆ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಬೇಕನ್ನೋದು ಪ್ರೇರಣೆ ಏನು? ಈಗ ನಮಗೆ ರಾಜಕಾರಣಕ್ಕೆ ಬರ್ಬೇಕಾದ್ರೆ ನಮಗೇನ್ ಪ್ರೇರಣೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಅವಾಗ ಅವ್ರು ಹೇಳಿದ್ರು, ನಾನು ಹೈಸ್ಕೂಲ್ ಓದ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನಮ್ಮ ಸ್ಕೂಲ್ನಲ್ಲಿ ನಿಬಂಧ ಸ್ಪರ್ಧೆ ಇತ್ತು. ಆ ನಿಬಂಧ ಸ್ಪರ್ಧೆಯಲ್ಲಿ ನಾಳೆ ನೀನು ಭವಿಷ್ಯದಲ್ಲಿ ಶಿಕ್ಷಣ ಮಂತ್ರಿ ಆದ್ರೆ ನೀನ್ ಏನ್ ಮಾಡ್ತೀಯ ಅನ್ನೋದನ್ನ ಕೇಳಿದ್ರು. ಆ ವಿಚಾರವಾಗಿ ನಾನು ನಿಬಂಧ ಬರಿಬೇಕಾದ್ರೆ, ನಾನ್ ಶಿಕ್ಷಣ ಮಂತ್ರಿ ಆದ್ರೆ ಮಹಿಳೆಯರಿಗೆ ಉಚಿತ ಶಿಕ್ಷಣ ಕೊಡ್ತೀನಿ ಅಂತ ಬರೆದಿದ್ದೆ. ಹೈಸ್ಕೂಲ್ ಹೋಗುವಂತ ಸಂದರ್ಭದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಅಂತ ಹೇಳ್ತಾರೆ. ಎಂತ ಪ್ರಾಮಾಣಿಕವಾದಂತ ಬದ್ಧತೆ, ಕಾಳಜಿ, ಸಾಮಾಜಿಕವಾದಂತ ಒಂದು ಕಾಳಜಿಯನ್ನ ನೋಡಿದ್ರೆ ನಿಜವಾಗ್ಲೂ ಇವತ್ತು ಶಿವಾನಂದ್ ಪಾಟೀಲ್ ಅವರು ಮಾತನಾಡೋದ್ರಲ್ಲಿ ಎರಡು ಮಾತಿಲ್ಲ. ನಾನು ಒಪ್ತೀನಿ ಅವ್ರ ಮಾತನ್ನ. ಇಂಥವ್ರು ನಿಜವಾಗ್ಲೂ ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆ ಇದ್ದಂಥವ್ರು ರಾಜಕಾರಣದಲ್ಲಿ ಉನ್ನತವಾದಂತ ಸ್ಥಾನಕ್ಕೆ ಬರಬೇಕಾಗಿತ್ತು ಅಂತ ನಾನು ಕೂಡ ಇವತ್ತು ಬಯಸ್ತೀನಿ. ಆದ್ರೆ ಯಾವ ರೀತಿ ಇರುತ್ತೆ ರಾಜಕಾರಣ ಅನ್ನೋದು ತಮಗೂ ಗೊತ್ತು. ನಾನೊಬ್ಬ ಮಹಿಳೆ ಬಿಡಿ, ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ಹಿರಿಯರ ಒಂದು ಆಶೀರ್ವಾದ, ಎಲ್ಲ ಇಲ್ಲಿ ಕುಳಿತಂತ ಗುರು ಹಿರಿಯರ ಒಂದು ಆಶೀರ್ವಾದ, ಮಹಿಳೆಯರ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ಪ್ರಾಮಾಣಿಕವಾಗಿ ಕೋರೆ ಸಾಹುಕಾರರ ಆಸೆಯ ಹಾಗೆ ಮಹಿಳೆಯರಿಗೆ ಸ್ವಾವಲಂಬನೆ ಜೀವನ ಕೊಡ್ಲಿಕ್ಕೆ ಗ್ಯಾರಂಟಿ ಯೋಜನೆಯನ್ನ ನಾವು ಕೊಡ್ತಾ ಇದ್ದೀವಿ. ಇದು ಶಿಕ್ಷಣ, ವಿದ್ಯೆಗೆ ವಿನಯ ಭೂಷಣ ಅಂತ ಹೇಳ್ತಾರೆ. ನಾವು ಪ್ರತಿಯೊಬ್ಬರು ಕನಸು ಕಂಡೋದನ್ನ ನಾನು ತಮಗೆ ಆಗ್ಲೇ ಹೇಳಿದೆ. ಪ್ರಾಮಾಣಿಕವಾಗಿ ತಂದೆ ತಾಯಿ ಕಂಡಂತ ಕನಸನ್ನ ಈಡೇರಿಸುವುದು ಕೂಡ ಇವತ್ತಿನ ಮಕ್ಕಳ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ನಾನು ನನ್ನ ಇಲಾಖೆ ಮಂತ್ರಿ ಆದ ಮೇಲೆ ಪ್ರಾಯೋಗಿಕವಾಗಿ ಬಹಳ ದೊಡ್ಡ ಕೆಲಸ ಮಾಡಲಿಕ್ಕೆ ಹೊರಟಿದ್ದೀನಿ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ. ಯಾಕಂತಂದ್ರೆ ನಾನು ಮಹಿಳೆಯರ ಮಂತ್ರಿನೂ ಹೌದು, ಹಿರಿಯರ ಮಂತ್ರಿನೂ ಹೌದು, ವಿಕಲಚೇತನರ ಮಂತ್ರಿನೂ ಹೌದು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳ ಮಂತ್ರಿ ಕೂಡ ಹೌದು. ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ಬಹಳ ದೊಡ್ಡ ಒಂದು ಹೆಜ್ಜೆಯನ್ನ ಇಡ್ಲಿಕ್ಕೆ ಹೊರಟಿದ್ದೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನನಗೆ ಬೇಕು ಅಂತ ಕೇಳ್ತೇನೆ. ಏನಪ್ಪಾ ಅದು ಅಂತಂದ್ರೆ, ಪ್ರಾಯೋಗಿಕವಾಗಿ ನನ್ನ ಕ್ಷೇತ್ರದಲ್ಲಿ ಡಿಜಿಟಲ್ ಡಿಟಾಕ್ಸ್ ಅಂದ್ರೆ 7 ಗಂಟೆಯಿಂದ, ಸಾಯಂಕಾಲ 7 ಗಂಟೆಯಿಂದ 9 ಗಂಟೆವರೆಗೆ ನಾವೆಲ್ಲರೂ ಕೂಡ ಸ್ವಯಂ ಆಗಿ ಪ್ರಾಮಾಣಿಕವಾಗಿ 7ರಿಂದ 9 ಗಂಟೆವರೆಗೆ, ಅದು ಮಹಿಳೆಯರಿರ್ಬೋದು ಪುರುಷರಿರ್ಬೋದು, ಟಿವಿ ನೋಡ್ಕೊಡುದು. ಮೊದಲನೇ ನಾವು ನಮಗೆ ಗೆರೆಯನ್ನು ಹಾಕೊಳ್ಳೋಣ, ನಾವು ನಮಗೆ ಲಕ್ಷ್ಮಣ ಗೆರೆಯನ್ನು ಹಾಕೊಳ್ಳೋಣ. ಯಾಕಂದ್ರೆ ಇವತ್ತಿನ ನಮ್ಮ ಮಕ್ಕಳು ನಮ್ಮ ಲೋಣಿ ಊರಿನ ಭವಿಷ್ಯ ಅಷ್ಟೇ ಅಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು ಅಂದ್ರೆ ಬಿಜಾಪುರ ಜಿಲ್ಲೆಯ ಭವಿಷ್ಯ, ಈ ರಾಜ್ಯದ ಭವಿಷ್ಯ, ಈ ದೇಶದ ಭವಿಷ್ಯ, ಸಮಾಜದ ಭವಿಷ್ಯ. ನಮ್ಮ ಮಕ್ಕಳು ನಮ್ಮ ಆಸ್ತಿ, ನಮ್ಮ ಮಕ್ಕಳ ಭವಿಷ್ಯವನ್ನ ನಾವು ರೂಪಿಸ್ಲಿಲ್ಲ ಅಂತಂದ್ರೆ, ನಾವು ತ್ಯಾಗವನ್ನು ಮಾಡ್ಲಿಲ್ಲ ಅಂತಂದ್ರೆ ಬೇರೆಯವರು ಯಾರು ಬಂದು ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಕ್ಕಳ ಮಂತ್ರಿಯಾಗಿ, ಒಬ್ಬ ತಾಯಿಯಾಗಿ ನಾನು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಹೇಳ್ತೀನಿ, ತಾವು 7 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಯಾವ ಗಂಡಸರು ಮೊಬೈಲ್ ಅನ್ನ ಆನ್ ಮಾಡಕ್ ಹೋಗ್ಬೇಡಿ, ಹೆಂಗಸರು ಟಿವಿಯನ್ನ ಆನ್ ಮಾಡಕ್ ಹೋಗ್ಬೇಡಿ. ಮಕ್ಕಳಿಗೆ ಒಂದು ಶಿಸ್ತುಬದ್ಧವಾದಂತ ಒಂದು ಜೀವನದ ಶೈಲಿಯನ್ನ ನಾವೆಲ್ಲರೂ ಹಾಕಿಕೊಡೋಣ. ಅವರು ಎಷ್ಟು ಗಂಟೆ ಬೇರೆ ಕಾಲದಲ್ಲಿ ಏನೇನ್ ಮಾಡ್ತಾರೆ, ಆಟ ಮಾಡ್ತಾರೆ, ಅದು ಬೇಡ. ಬಟ್ ಕಂಪಲ್ಸರಿ 7ರಿಂದ 9 ಗಂಟೆವರೆಗೂ ಈ ಡಿಜಿಟಲೀಕರಣ ಅಂತ ಏನಿದೆಯಲ್ಲ, ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿಕೊಡಿಸ್ಲಿಕ್ಕೆ ತಾವೆಲ್ಲರೂ ಮುಂದಾಗ್ಬೇಕು. ಇಲ್ಲಿ ಇರುವಂತ ಯಾರಾದ್ರೂ ಗ್ರಾಮ ಪಂಚಾಯಿತಿಯ ಸದಸ್ಯರಿದ್ರೆ, ಅಥವಾ ಇಲ್ಲಿ ಇರುವಂತ ನಮ್ಮ ಡಿಡಿಗಳು, ನಮ್ಮ ಸಿಡಿಪಿಗಳು, ಯಾಕಂದ್ರೆ ಈಗ ಸರ್ಕ್ಯುಲರ್ ಹಾಕ್ತಾ ಇದ್ದೀನಿ, ನಾವು ಗ್ರಾಮ ಪಂಚಾಯಿತಿಯ ಮುಖಾಂತರ ಮನೆ ಮನೆಗೆ ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಇದನ್ನ ನಾವು ಮಾಡ್ತಾ ಇದ್ದೀವಿ ಅತ್ಯಂತ ಹತ್ತಿರದಲ್ಲಿ. ಬಂಧುಗಳೇ, ಶಿಕ್ಷಣಕ್ಕೆ ಬಹಳಷ್ಟು ಮರ್ಯಾದೆ ಇದೆ. ಇವತ್ತು ಯಾರು ವಿದ್ಯಾವಂತರಿದ್ದಾರೋ ಅವರಿಗೆ ಜನ ಬಹಳಷ್ಟು ಮರ್ಯಾದೆಯನ್ನ ಕೊಡ್ತಾರೆ. ಎಲ್ಲಿ ವಿದ್ಯೆ ಇದೆಯೋ ಅಲ್ಲಿ ಖಂಡಿತವಾಗ್ಲೂ ಲಾಭನೂ ಇದೆ, ಕೀರ್ತಿನೂ ಇದೆ. ವಿದ್ಯೆ ಎಲ್ಲಿ ಇರುತ್ತೋ ಅದು ತಾನಾಗಿನೇ ಲಾಭ ಮತ್ತು ಕೀರ್ತಿ ಅವರ ಹತ್ರ ಹುಡುಕೊಂಡು ಬರುತ್ತೆ. ಸೊ ಇಂಥ ಒಂದು ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಟ್ಟು ತಮ್ಮ 27ನೇ ವಯಸ್ಸಿಗೆ ಈ ಒಂದು ಗಿಡವನ್ನ, ಈ ಒಂದು ಬೀಜವನ್ನ ಹಾಕಿ ನೆಟ್ಟು ಇವತ್ತು ಸಾರ್ಥಕತೆಯ 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕೂಡ ಕರೆಸಿ ಹೇಳಿದ್ರು, ನನ್ನ ತಂಗಿಯ ಸಮಾನ ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗೆ ಅತ್ಯಂತ ಇಷ್ಟ ಆಯಿತು ಅಂತ ಹೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು.